ಇಲ್ಲ. ಒಂದು ಮನಸ್ಸು ಮತ್ತೊಂದು ಮನಸ್ಸಿಗೆ ಮಿಳಿತಗೊಂಡು ಹಿಂದೆ ಮುಂದೆ ಯಾರ ಬಗ್ಗೆನೂ ವಿಚಾರ ಮಾಡಿ ನಾನಿಲ್ಲಿ ಓಡೋಡಿ ಬಂದೆ. ಅದು ನನ್ನ ನಂಬಿಕೆ, ನಾನು ನಂಬಿ ಬಂದ ವಿಶ್ವಾಸ, ನನ್ನ ಪೂರ್ವಜನ್ಮದ ಪುರುಷೋತ್ತಮ. 10 ವರ್ಷಗಳ ಸ್ನೇಹ, 5 ವರ್ಷಗಳ ಕಾಲ ಪ್ರೇಮ ವೃಕ್ಷವಾಗಿ ಬೆಳೆದು ಇಂದಿಗೆ ಪರಿಣಯವೆಂಬ ಫಲ ಕೊಡುವ ಕಾಲ ಕೂಡಿ ಬಂದಿದೆ ಎಂದು ನಾನು ಸಂಭ್ರಮಿಸಿದೆ. ಅಥವಾ ಹಡೆದ ತಂದೆಯೇ ಹೆಡೆ ಎತ್ತಿದ ಸರ್ಪದಂತಾದರೆ ಎಂದು ಹೆದರಿ ಹಿಮ್ಮೆಟ್ಟನು. ನನಗೊಂದು ತಿಳಿಯದಾಗಿದೆ. ದೇವ, ದಯಾನಿಧಿ, ಸರ್ವರನ್ನ ಕಾಪಾಡುವ ಲೋಕ ತಂದೆ ನೀನೇ ಅಲ್ವೇನಪ್ಪ? ಇಂದು ನನಗೆ ನೀನೇ ಗತಿ ತಂದೆ.
ಯಾಕೋ, ಏನಾಯ್ತು? ಹೇ, ಏನಾಯ್ತು? ಭಯ? ಹ್ಮ್? ನೋಡು, ಬಂಗಾರದ ಬಾಳಿ ಬೆನ್ನು ಹಾಕಿ ಶೃಂಗಾರವೇ ಶಾಶ್ವತವಲ್ಲ ಎಂದು ಗೊತ್ತಿದ್ರು ಅವೆಲ್ಲವನ್ನು ಮೀರಿದ ಈ ಪ್ರೇಮ ಸಾಗರವನ್ನು ಸೇರುವ ಸಮಯದಲ್ಲಿ ಈ ನಿನ್ನ ಮೌನಕ್ಕೆ ಏನೇ ಅರ್ಥ?
ವಿಶ್ವಾಸ್, ಈ ನದಿ ಸಾಗರವನ್ನು ಎಂದೂ ಸೇರಿ ಆಗಿದೆ. ನೋಡಿ, ನೀವು ನನ್ನ ಜೊತೆಯಲ್ಲಿರುವಾಗ ನನಗೆ ಯಾವ ಭಯನೂ ಇಲ್ಲ. ಆದ್ರೆ ನಮ್ಮಿಬ್ಬರಿಗೆ ಬದುಕು ಎಂಬ ಪದಕ್ಕೆ ಇಲ್ಲಿ ಸ್ಥಳವಿಲ್ಲ ವಿಶ್ವಾಸ್. ಅದಕ್ಕೆ ಆದಷ್ಟು ಬೇಗನೆ, ಆದಷ್ಟು ಬೇಗನೆ ನಾವಿಲ್ಲಿ ಬಂದ ಕೆಲಸನ ಮುಗಿಸ್ಕೊಂಡು ಎಲ್ಲಾದ್ರೂ ದೂರ, ಬಹು ದೂರ ಎಲ್ಲಿಯಾದ್ರೂ ಹೋಗಿ ಒಂದಾಗಿ ಬಾಳೋಣ.
ಯಾಕೆ? ಯಾಕೆ?
ಯಾಕೆ ಅಂತ ಕೇಳ್ತಿದ್ದೀರಲ್ಲ ವಿಶ್ವಾಸ್, ನಮ್ಮಪ್ಪ, ನಮ್ಮಣ್ಣ, ಅವ್ರ ಬಗ್ಗೆ ನಿಮಗೆ ಗೊತ್ತು ತಾನೇ? ಅಪ್ಪ, ಅವ್ರಿಗೆ ನಮ್ಮ ಪ್ರೀತಿ ವಿಷಯ ಗೊತ್ತು. ಆದ್ರೆ ನಮ್ಮ ಪ್ರೀತಿ ವಿಷಯದ ಬಗ್ಗೆ ಅವ್ರು ನಡೆದುಕೊಂಡ ರೀತಿ, ನನಗೆ ಕೊಟ್ಟ ಕಷ್ಟ, ಅವರು ತೋರಿದ ಬೆದರಿಕೆ, ಅಬ್ಬಬ್ಬಾ, ಅವುಗಳನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ಕ್ಷಣ ಕ್ಷಣಕ್ಕೂ ಆಗೋ ಸಂಕಟ, ನೋವು, ದುಃಖ, ಭಯ ನಿಜಕ್ಕೂ ನಿಜಕ್ಕೂ ನರಕ ದರ್ಶನ ವಿಶ್ವಾಸ್. ವಿಶ್ವಾಸ್, ನೋಡಿ, ಆದಷ್ಟು ಬೇಗನೆ ಇಷ್ಟೆಲ್ಲ ಸಂಕಟಗಳನ್ನು ಎದುರಿಸಿ ನಾನು ಇನ್ನೂ ಯಾಕೆ ಬದುಕಿದ್ದೀನಿ ಅಂತ ನಿಮಗೆ ಗೊತ್ತಾ? ಈ ನಮ್ಮ ಪವಿತ್ರವಾದ ಪ್ರೇಮಕ್ಕೆ ಯಾವ್ದಾದ್ರೂ ಪರಿಹಾರ ಕೊಡ್ಲೇಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನಾನಿನ್ನೂ ಜೀವಂತವಾಗಿದ್ದೀನಿ ವಿಶ್ವಾಸ್, ನಾನಿನ್ನೂ ಜೀವಂತವಾಗಿದ್ದೀನಿ.
ಸಮಾಧಾನ ಮಾಡ್ಕೊ ಪವಿತ್ರ, ಸಮಾಧಾನ ಮಾಡ್ಕೊ. ಈ ಯುದ್ಧ ಮತ್ತು ಪ್ರೀತಿಯಲ್ಲಿ ಸರಿ ತಪ್ಪು ಎಂಬುದೇ ಇರವಂತೆ. ಆದ್ರೆ ಅವರಿಗೆ ಅದು ಗೊತ್ತಿಲ್ಲ. ಅವರ ಪ್ರತಿಷ್ಠೆಗೆ ತಕ್ಕ ವರನ ರೂಪದಲ್ಲಿ ನನ್ನಂತ ಸಾಮಾನ್ಯ ಬಡವರನ್ನು ಒಪ್ಪಿಕೊಳ್ಳದ ಕಾರಣಕ್ಕಾಗಿ ಇಷ್ಟೆಲ್ಲ ರಂಪಾಟ ರಾಧ. ಅಂದ್ರೆ ನಾವಿವತ್ತು ತೆಗೆದುಕೊಂಡ ತೀರ್ಮಾನವೇ ನೀನು ಹೇಳುತ್ತಿರುವುದು ಕೂಡ ಸರಿಯೇ. ಕಣ್ಣಿನಿಂದ ದೂರವಾದವರು ಮನಸ್ಸಿನಿಂದಲೂ ದೂರವಾದ. ಹಾಗಾಗಿ ಈ ಮಹಾದೇವನ ಭವ್ಯ ಸನ್ನಿಧಿಯಲ್ಲಿ ನಮ್ಮಿಬ್ಬರ ಮಂಗಳ ಕಾರ್ಯವನ್ನು ನಾವೇ ನೆರವೇರಿಸಿಕೊಂಡು ದೂರ ಹೊರಟು.
ವಿಶ್ವಾಸ್, ಪ್ರೀತಿನೇ ದೇವರು, ಮದುವೆಯೇ ಆರಾಧನೆ, ಸಂಸಾರವೇ ಅರ್ಚನೆ ಅಂತ ನಂಬಿ ನಿಮ್ಮನ್ನೇ ನಂಬಿ ಬಂದಿರೋ ನನ್ನನ್ನ ಯಾವತ್ತು ಯಾವತ್ತು ಬಿಟ್ಟು ದೂರ ಹೋಗಲ್ಲ ತಾನೇ?
ನಮ್ಮಿಬ್ಬರ ಪವಿತ್ರವಾದ ಪ್ರೇಮಕ್ಕೆ ನಿನ್ನ ಪ್ರೀತಿ ಗೆಲ್ಲಬೇಕು, ಗೆಲ್ಲಲೇಬೇಕು ಎಂದು ಪ್ರತಿಭಟಿಸಿ ಪ್ರಸ್ತುತ ಪ್ರಪಂಚಕ್ಕೆ ಪ್ರೀತಿಯ ಬಗ್ಗೆ, ಪ್ರೀತಿಯ ಪಾತ್ರದ ಮಹತ್ವದ ಬಗ್ಗೆ ತೋರಿಸಲು ಹೊರಟ ಈ ಪ್ರೇಮಿಯ ಪ್ರೇಮಿತ ಪಾವನ ಗಂಗೆಯಂತ ನಿನ್ನ ಪ್ರೀತಿ ಸಿಕ್ಕಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ. ಈ ಪ್ರೇಮಿಗಳ ಪ್ರೀತಿಯ ಪ್ರಯತ್ನ ಫಲಿಸಬೇಕಾದ್ರೆ ಮದುವೆ, ಈ ಮದುವೆ ಎಂಬ ಪವಿತ್ರ ಬಂಧನ ಆಗಲೇಬೇಕು. ಈ ಬಡ ಪ್ರೇಮಿಯನ್ನು ಅಗಲಿ ಉಳಿಯುವ ಪಾಡು ಬೇಡವೇ ಬೇಡ ಅಂತ ನೀನು ಇಲ್ಲಿಯವರೆಗೂ ಬಂದಿಯಲ್ಲ. ಇನ್ನು ಮುಂದೆ ಈ ನಮ್ಮ ಸಂಸಾರ ಕ್ಷೀರಸಾರ ಆಗಲೇಬೇಕು ಅಂತ ನಾನು ದೊಡ್ಡ ಕನಸನ್ನೇ ಕಟ್ಕೊಂಡಿದ್ದೆ. ಅದಕ್ಕೆ ಪೂರಕವಾಗಿ ನೀನು ನನ್ನ ಜೊತೆ ನಿಂತಿದ್ದ. ಮನೆಯವರು ಮೆಚ್ಚುವಂತ ಕಾರ್ಯ ಮಾಡುವುದರಲ್ಲಿ ನಾವು ವಿಫಲರಾದರೂ ಫಲ ಮೆಚ್ಚುವಂತ ಕಾರ್ಯ ಮಾಡುವುದರಲ್ಲಿ ನಾವು ಸಫಲರೇ. ಹಾಗಾಗಿ ಈ ಮಹಾದೇವನ ಭವ್ಯ ಸನ್ನಿಧಿಯಲ್ಲಿ ನಾವಿಬ್ಬರು ಮದುವೆ ಮಾಡಿಕೊಂಡು ಬಾಳಯಾನ ಎಂಬ ಪುಸ್ತಕದ ಮೊದಲ ಪುಟವನ್ನೇ ಬರೆಯೋಣ. ಬಾ.
ಸಾಕು ಗೊತ್ತಿದ್ದು. ಪವಿತ್ರ,
ಏನು?
ಪ್ರೇಮಿಗಳ ಮಿಲನದ ಸವಿಗಳಿಗೆ ಸಮಯದಲ್ಲಿ ಈ ನಿನ್ನ ಬಾಳಗೆಳೆಯನಿಗೆ ಏನು ಸಿಹಿ ಕಾಣಿಕೆ ಅಲ್ವಾ?
ಆ?
ಹ್ಮ್.
ಛೀ, ಹೋಗಿ ವಿಶ್ವ.
ಹೇ ಪವಿತ್ರ, ಯಾಕೋ ನಾಚಿಕೆನಾ? ಇಲ್ಲಿ ಯಾರು ಬರಲ್ಲ ಅಂತ ನಿನ್ಗೆ ಚೆನ್ನಾಗಿ ಗೊತ್ತು.
ಗೊತ್ತು.
ಈ ಸ್ಥಳ ನಮ್ಮಿಬ್ಬರ ರಹಸ್ಯವಾದ ತಾಣ. ಅವರು ಪ್ರತಿ ಸಲ ಬಂದಾಗ ಒಬ್ರಿಗೊಬ್ರು ಪರಸ್ಪರ ಸಿಹಿ ತಿಂದವರು ಅಲ್ವಾ? ಇವತ್ ಯಾಕೆ ನಾಚ್ತಾ ಇದೀಯಾ? ಇವತ್ತು ನೋಡು, ವಿಶೇಷವಾದ ದಿನ. ಪ್ಲೀಸ್ ಕಣೆ, ಒಂದೇ ಒಂದು ಪ್ಲೀಸ್.
ಭ್ರಮರ ಹೂವಿನ ಸವಿಯನ್ನ ಸವಿಯಲು ಬಯಸಿದ್ದೇನೋ ಸರಿ, ಆದ್ರೆ ನಂದೊಂದು ಮಾತು.
ಏನು?
ಇವತ್ತು ನೀವು ನನ್ನನ್ನ ತುಂಬಾ ತುಂಬಾ ಹೊಗಳಬೇಕು. ಆ ಹೊಗಳಿಕೆ ಹೇಗಿರ್ಬೇಕು ಅಂದ್ರೆ,
ಏನ್ ಮಾಡ್ಬೇಕು ನಮ್ಮವರಿಗೆ?
ಆ ಹೊಗಳಿಕೆ ಹೇಗಿರ್ಬೇಕು ಅಂದ್ರೆ, ಹೂವೇ ತಾನಾಗಿ ಭ್ರಮರದ ಹತ್ರ ಬರೋ ಹಾಗೆ ಇರ್ಬೇಕು.
ಹೌದು ಪವಿತ್ರ, ನಿನ್ನ ಹೊಗಳೋದಕ್ಕೆ ನಾನೇನು ಕವಿಯಲ್ಲ ಪವಿತ್ರ. ಆದರೂ ಪ್ರೀತಿಸುವ ಪ್ರತಿಯೊಬ್ಬ ಪ್ರೇಮಿಯು ಕವಿಯೇ ಅಂತೆ. ನೋಡು, ಸರ್ವಾಂಗಿ ಸುಂದರಿಯಾದ ನಿನ್ನನ್ನು ಬಣ್ಣಿಸಲು ಆ ಏಳು ಬಣ್ಣದ ಕಾಮನ ಬಿಲ್ಲಿಗೂ ಶಬ್ದಗಳ ಕೊರತೆ ಅಂತೆ. ಚಿನ್ನ, ನೀನೊಂದು ಅಭೂತಪೂರ್ವವಾದ ಚಿನ್ನ.
ನಿನ್ನ ಈ ಬಿಸಿಯ ಸುಗ್ಗಿಯಲ್ಲಿ ನಾನಿದ್ರೆ ಅದೇ ನನಗೆ ಸ್ವರ್ಗ. ಒಂದೇ ಒಂದು ಕ್ಷಣ ನೀನು ನನ್ನಿಂದ ದೂರವಾದ್ರೆ ಅದೇ ನನಗೆ ನರಕ. ಹಾ, ಕರಿಮುಗಿಲ ಬಾನಿನಲ್ಲಿ ಘನವಾಗಿ ಶೋಭಿಸುವ ಚಂದ್ರನಂತೆ ನಿನ್ನ ನೋಡದೆ ಬದುಕುವ ಶಕ್ತಿ ನನಗಿಲ್ಲ. ಕಣ್ಣು ಮುಚ್ಚಿದಾಗಲೂ ಕಾಣುವ ನಿನ್ನ ಈ ರೂಪರಾಶಿಗಳನ್ನು ನನ್ನ ಬದುಕಿನ ಮರೆಯವರೆಗೂ ಹೊಗಳುತ್ತಾ ಹೊಗಳುತ್ತಾ ಹೊಗಳ್ತಾನೆ ಇರಬೇಕೆಂಬುದು ನನ್ನ ದೊಡ್ಡ ಆಸೆ ಭವಿಷ್ಯ, ದೊಡ್ಡ ಆಸೆ. ಕವಿತಾ, ಈ ಶುಭಗಳಿಗೆಯಲ್ಲಿ ನಿನ್ನ ಸೌಂದರ್ಯದ ಸರೋವರದಲ್ಲಿ ನಾವೊಂದು ಹಂಸ ಪಕ್ಷಿಯಾಗಿ ತೇಲಾಡಿ ನಿನ್ನ ಸುಖದ ಸವಿಯನ್ನು ಸವಿಯಲೇಬೇಕು.
ಹಾ.
ಅದಕ್ಕೆ ನೀನು ನನ್ನ ಜೊತೆಯಾಗಲೇಬೇಕು.
ಆಹಾ, ಅದ್ಭುತ ಅದ್ಭುತ.
ಬಾಯಲ್ಲಿ.
ಸಂಜು ಅವಳ ಹಾಡು ಕೇಳಿ ಮನಸ್ಸಿಗೆ ತಿಳಿಯದ ಮುಜುಗರ, ಕಾಡಲ್ಲಿದ್ದರೂ ಕೂಡ ಹಾಡಿನಲಿಯುತ್ತಾಳೆ. ಅವಳದು ಎಂಥದು ಸಡಗರ, ಇಂಪಾಗಿ ಹಾಡ್ತಿ ಅಂತ ಹೇಳೋಕೆ ಹೋದೆ, ಯಾಕೆ ಅಂತ ಗೊತ್ತಿಲ್ಲ, ಮಾತಿಲ್ಲದಂತೆ ನಾನಾದೆ, ಹೀಗೆ ನಾನಾದೆ. ನಿನ್ನಾಣೆ ನನಗೇನೋ ಇದು ಹೊಸದು. ಓ, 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 ಓ. ಏನಾಯಿತು ಎನ್ನುವ ಮುಂಚೆ ಸೇರಿತು ಎರಡು ಮನ, ಹೇಗಾಯಿತು ಎಂದರೆ ತಿಳಿಯದು ಹೃದಯದ ಚೋರತನ. ಲಾ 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 ಲಾ. ಸಂಗೀತದ ಅಲೆಗಳ ಮೇಲೆ ಪ್ರೀತಿಯ ಮೆರವಣಿಗೆ, ಪ್ರೇಮದ ಅ ಆ ಇ ಈ ಕಲಿಸಲು ಬರುವುದು ಮನೆ ಮನೆಗೆ.